ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 182. ಅವರಿಬ್ಬರ ಜಗಳವನ್ನು ನೋಡಿದವರು ನಿಲ್ಲಿಸಿ ಎಂದು ಕೂಗುತ್ತಾ ಕೋಪದಲ್ಲಿ ಒಳಗೆ ಬಂದಿದ್ದರು. ಅವರ ಹಿಂದೆ ಮಿಥುನ್ ಅವರು ಕೂಡ ಬಂದಿದ್ದರು. ಅಲ್ಲಿ ತಂದೆ ತಾಯಿ ಇಬ್ಬರನ್ನು ನೋಡಿದ ಧನು ನಿಂತಲ್ಲಿಯೇ ಶಿಲೆಯಾದನು. ಶರಧಿ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ತಾವಿಬ್ಬರು ಆಡಿದ ಮಾತುಗಳನ್ನು ತನ್ನ ಅತ್ತೆ ಮಾವ ಕೇಳಿಸಿಕೊಳ್ಳುತ್ತಾರೆ ಎನ್ನುವ ಸಣ್ಣ ಅಂದಾಜು ಕೂಡ ಅವಳಿಗೆ ಇರಲಿಲ್ಲ. ತನ್ನ ಅತ್ತೆ ಕೋಪದಲ್ಲಿ ಇರುವುದನ್ನು ನೋಡಿದವಳಿಗೆ ಅವರು ಎಲ್ಲವನ್ನು ಕೇಳಿಸಿಕೊಂಡಿದ್ದಾರೆ ಎಂದು ಅರಿವಾಗಿ ಹೋಗಿತ್ತು. ಯಾರಿಗೆ ತಮ್ಮಿಬ್ಬರ ಮಧ್ಯೆ ಇರುವ ಬಿರುಕು ತಿಳಿಯಬಾರದು ಎಂದು ಇಷ್ಟು ದಿನ ತಮ್ಮ ಗುಟ್ಟನ್ನು ಕಾಪಾಡಿಕೊಂಡು ಬಂದರೋ ಅದೇ ಗುಟ್ಟು ಇಂದು ಅವರ ಮುಂದೆ ಬಯಲಾಗಿತ್ತು. ತಮ್ಮ ಪಕ್ಕ ಬಂದು ಕೋಪದಲ್ಲಿಯೇ ನಿಂತ ಸ್ಪಂದನ ಅವರನ್ನು ನೋಡಿದವಳು, ಅತ್ತೆ ಅದು ಎಂದು ಮೆಲು ಧ್ವನಿಯಲ್ಲಿಯೇ ಹೇಳಿದಳು. ಅವಳ ಮಾತನ್ನು ಅರ್ಧಕ್ಕೆ ತಡೆದವರು, ಶರಧಿ ನೀನು ಮಾತನಾಡಬೇಡ ಎಂದು ಹೇಳುತ್ತಾ ಮಗನ ಮುಂದೆ ಹೋಗಿ ನಿಂತು, ರಾತ್ರಿ ನೀನು ಕುಡಿದು ಬಂದಿದ್ದರ ಬಗ್ಗೆ ಮಾತನಾಡೋಣ ಎಂದು ಬಂದೆ. ಆದರೆ ಇಲ್ಲಿ ಬಂದ ಮೇಲೆ ನಮ್ಮ ಊಹೆಗೂ ನಿಲುಕದ ಸತ್ಯ ತಿಳಿದು ಆ ಸತ್ಯದ ಮುಂದೆ ರಾತ್ರಿ ನೀನು ಕುಡಿದು ಬಂದದ್ದು ತುಂಬ ಸಣ್ಣದಾಗಿ ಕಾಣುತ್ತಿದೆ. ನಿನ್ನ ಮೇಲೆ ನಾನೇ ಹೆಚ್ಚು ನಿರೀಕ್ಷೆ ಇಟ್ಟು ತಪ್ಪು ಮಾಡಿದೆ ಎನಿಸುತ್ತಿದೆ. ನೀವಿಬ್ಬರು ಒಬ್ಬರಿಗೊಬ್ಬರು ಒಪ್ಪಿ ಮದುವೆಯಾಗಿದ್ದೀರಾ ಎಂದು ತಿಳಿದದ್ದು ನನ್ನ ತಪ್ಪು. ಎಲ್ಲರಿಗೂ ನೀವಿಬ್ಬರು ಚೆನ್ನಾಗಿದ್ದೀವಿ ಎಂದು ನಾಟಕ ಮಾಡಿಕೊಂಡು ನಾಲ್ಕು ಗೋಡೆಗಳ ಮಧ್ಯೆ ಹೀಗಿದ್ದೀರಾ. ಎಷ್ಟು ಚೆನ್ನಾಗಿ ನಮ್ಮನ್ನು ನಂಬಿಸಿ ಮೋಸ ಮಾಡಿದ್ದೀರಾ ಎಂದವರ ಮಾತಿನಲ್ಲಿ ಮಗ ಸೊಸೆ ಇಬ್ಬರ ಮೇಲೂ ಕೋಪ ಎದ್ದು ಕಾಣುತ್ತಿತ್ತು. ಸ್ಪಂದನ, ಇಲ್ಲೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಏನಾಗಿದೆ ಎಂದು ನಿಧಾನವಾಗಿ ಕುಳಿತು ಮಾತನಾಡೋಣ, ಆತುರ ಬೇಡ ಎಂದರು ಮಿಥುನ್. ಇನ್ನು ಏನಾಗಬೇಕು? ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ಇವರಿಬ್ಬರು ಹೇಗಿದ್ದಾರೆ ಎಂದು ಇವರ ಮಾತುಗಳ ಮೂಲಕವೇ ನೀವು ಕೇಳಿಸಿಕೊಂಡಿದ್ದೀರಲ್ಲ, ಮತ್ತೆ ಕುಳಿತು ಮಾತನಾಡಿ ಯಾವ ಪ್ರಯೋಜನವೂ ಇಲ್ಲ ಎಂದ ತಾಯಿಯ ಮಾತು ಕೇಳಿ, ಮಮ್ಮಿ ಪ್ಲೀಸ್, ನಾನು ಹೇಳುವುದನ್ನು ಒಂದು ನಿಮಿಷ ಕೇಳಿ ಎಂದನು ಧನುಷ್. ಮಾತನಾಡಬೇಡ ನೀನು. ರಾತ್ರಿ ಯಾವ ಸ್ಥಿತಿಯಲ್ಲಿ ಇದ್ದೆ ಎನ್ನುವುದು ನಿನಗೆ ಗೊತ್ತಿದೆಯಾ? ನಿನಗೆ ಹೇಗೆ ತಿಳಿಯಬೇಕು ಹೇಳು? ಕಂಠಪೂರ್ತಿ ಕುಡಿದು ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಅಮಲಿನಲ್ಲಿ ತೇಲುತ್ತಿದ್ದೆಯಲ್ಲ. ಇತ್ತೀಚೆಗೆ ನಿನ್ನ ನಡವಳಿಕೆಯನ್ನು ನೋಡಿದರೆ ನಿನ್ನ ಮೈಯಲ್ಲಿ ಹರಿಯುತ್ತಿರುವುದು ಅದೇ ಕೆಟ್ಟ ರಕ್ತ ಎಂದು ತೋರಿಸುತ್ತಿದ್ದೀಯಾ ಎನ್ನುತ್ತಿದ್ದ ಹಾಗೆ, ಸ್ಪಂದನ, ಏನು ಮಾತನಾಡುತ್ತಿದ್ದೀಯಾ ಎನ್ನುವ ಪರಿಜ್ಞಾನ ಇದೆಯಾ ನಿನಗೆ? ಈ ಬಾರಿ ಕೋಪಗೊಂಡಿದ್ದು ಮಿಥುನ್ ಅವರು. ತಾಯಿಯ ಮಾತು ಕೇಳುತ್ತಿದ್ದ ಹಾಗೆ ಮೊದಲ ಬಾರಿಗೆ ಅವನ ಕಣ್ಣಿನಿಂದ ಕಂಬನಿ ಪಳ್ಳನೆ ಉದುರಿತು.
ಇವರೇ ನನ್ನ ತಂದೆ ಎಂದು ನಂಬಿ ಬದುಕುತ್ತಿರುವವನಿಗೆ ಪದೇ ಪದೇ ಇಲ್ಲದೆ ಇರುವ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ತನ್ನ ವ್ಯಕ್ತಿತ್ವವನ್ನು ತಳುಕು ಹಾಕಿ ಮಾತನಾಡಿದರೆ ಅವನ ಮನಸ್ಸಿಗೆ ಬಹಳವೇ ನೋವಾಗುತ್ತಿತ್ತು. ಇಂದು ತನ್ನ ತಾಯಿಯ ಆ ರೀತಿ ಮಾತನಾಡಿದ್ದು ಅವನ ಮನಸ್ಸಿಗೆ ಇನ್ನಿಲ್ಲದ ನೋವಾಗಿತ್ತು. ಮಗನ ಕಣ್ಣಲ್ಲಿ ನೀರು ನೋಡಿದವರು ಒಡನೆ ಹೋಗಿ ಅವನನ್ನು ತಬ್ಬಿ, ಧನು, ನೀನು ಹೀಗೆ ಇರಬೇಡ. ನೀನು ಹೀಗಿದ್ದರೆ ನನ್ನಿಂದ ನೋಡಲು ಆಗುವುದಿಲ್ಲ. ನೀನು ರಾತ್ರಿ ಕುಡಿದು ಬಂದೆ ಎನ್ನುವ ಕೋಪಕ್ಕೆ ನಿನ್ನ ಮಮ್ಮಿ ಹಾಗೆ ಮಾತನಾಡುತ್ತಿದ್ದಾಳೆ, ಬೇಜಾರಾಗಬೇಡ ಎಂದು ಅವನ ಬೆನ್ನು ತಡವಿ ಸಮಾಧಾನ ಮಾಡುತ್ತಿದ್ದರೆ ಇತ್ತ ಧನು ಜೀವವಿಲ್ಲದೆ ಇರುವ ಗೊಂಬೆಯಂತೆ ನಿಂತು ಬಿಟ್ಟಿದ್ದನು. ಸೀತಾ ಮೇಲೆ ಧನು ರೂಮಿನಲ್ಲಿ ಏನದು ಗಲಾಟೆ ಸದ್ದು ಕೇಳುತ್ತಿದೆಯಲ್ಲ, ಏನಾಯಿತು? ಅಡಿಗೆ ಮನೆಯ ಬಳಿ ನಿಂತು ಮೇಲೆ ನಡೆಯುತ್ತಿರುವ ಗಲಾಟೆಯನ್ನು ಕೇಳುತ್ತಾ ಆತಂಕದಲ್ಲಿ ನಿಂತಿದ್ದ ಸೀತಾ ಅವರ ಬಳಿ ಬಂದು ಕೇಳಿದರು ಸುಗುಣ. ಏನೋ ಗೊತ್ತಿಲ್ಲ ಅಮ್ಮ, ಸ್ಪಂದನ ಮೇಡಮ್ ಯಾಕೋ ತುಂಬ ಜೋರು ಜೋರಾಗಿ ಮಾತನಾಡುತ್ತಿದ್ದಾರೆ ಎಂದರು. ರಾತ್ರಿ ಬೇಗ ಮಲಗಿದ್ದರಿಂದ ಧನುಷ್ ಕುಡಿದು ಬಂದದ್ದು ಸೀತಾ ಅವರಿಗೂ ಕೂಡ ಗೊತ್ತಿರಲಿಲ್ಲ. ಹೌದಾ, ಧನು ಯಾವಾಗ ಮನೆಗೆ ಬಂದ ಎಂದರು. ನನಗೂ ಗೊತ್ತಿಲ್ಲ, ರಾತ್ರಿ ಬಂದಿರಬೇಕು ಎಂದವರ ಮಾತು ಕೇಳಿ, ಬಾ, ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗು, ಅದೇನು ನೋಡೋಣ ಎಂದರು. ಬೇಡ ಅಮ್ಮ, ನಿಮಗೆ ಮೆಟ್ಟಿಲು ಹತ್ತಲು ಆಗುವುದಿಲ್ಲ ಎಂದರು ಕೇಳದವರು ಸೀತಾ ಅವರ ಕೈ ಹಿಡಿದು ನಿಧಾನವಾಗಿ ಮೆಟ್ಟಿಲುಗಳನ್ನು ಹತ್ತಿಕೊಂಡು ಎಲ್ಲರೂ ಇರುವಲ್ಲಿಗೆ ಬಂದಿದ್ದರು. ನೀವೇನು ಅವನಿಗೆ ಸಮಾಧಾನ ಮಾಡಬೇಡಿ, ಹಿಂದೆ ಬನ್ನಿ ಎಂದು ಗಂಡನನ್ನು ಹಿಂದೆ ಸರಿಸಿ ಮುಂದೆ ಹೋಗಿ ನಿಂತವರು, ನಿನ್ನ ತಂಗಿಯ ಪ್ರೀತಿಗೋಸ್ಕರ ಇನ್ನೊಂದು ಹೆಣ್ಣಿನ ಜೀವನ ಜೊತೆ ಆಟ ಆಡಿದೆಯದನ್ನು ನೀನು ಈ ರೀತಿ ಯೋಚಿಸುವಾಗ ಅವಳ ಮುಂದಿನ ಜೀವನದ ಬಗ್ಗೆ ಒಮ್ಮೆಯಾದರೂ ಯೋಚಿಸಲಿಲ್ಲವಾ ಎಂದ ಸ್ಪಂದನ ಅವರ ಮಾತು ಕೇಳಿ, ಸ್ಪಂದನ, ಏನು ಮಾತನಾಡುತ್ತಿದ್ದೀಯಾ, ಏನಾಯಿತು, ಯಾಕೆ ಹೀಗೆ ಕೂಗಾಡುತ್ತಿದ್ದೀಯಾ ಎಂದರು ಸುಗುಣ. ನೋಡಿ ಅತ್ತೆ, ಇವರಿಬ್ಬರು ಇಷ್ಟ ಇಲ್ಲದೆ ಮದುವೆಯಾಗಿ ನಮ್ಮ ಮುಂದೆ ನಾಟಕ ಆಡುತ್ತಿದ್ದಾರೆ ಎಂದರು. ಅವರ ಮಾತು ಅಲ್ಲಿಗೆ ಬಂದ ಅನತಿಯ ಕಿವಿ ಕೂಡ ತಲುಪಿದವು. ಸ್ಪಂದನ ಅವರ ಮಾತನ್ನು ನಂಬಲಾಗದೆ, ಏನು ಹೇಳ್ತಿದ್ದೀಯ ಸ್ಪಂದನ ಎಂದರು. ಹೌದು ಅತ್ತೆ, ಇಲ್ಲಿ ನಿಂತಿದ್ದಾನಲ್ಲ ನಿಮ್ಮ ಮೊಮ್ಮಗ, ಅವನನ್ನೇ ಕೇಳಿ ಹೇಳ್ತಾನೆ ಎಂದು ಮಗನೆಡೆಗೆ ಕೈ ತೋರಿಸಿದರು. ಶರಧಿ ಹಾಗೂ ಧನುಷ್ ತಲೆ ತಗ್ಗಿಸಿ ನಿಂತಿರುವುದನ್ನು ನೋಡಿದ ಸುಗುಣ ಅವರಿಗೆ ಸ್ಪಂದನ ಅವರು ಹೇಳುತ್ತಿರುವುದು ನಿಜ ಎಂದು ತಿಳಿದು ಹೋಗಿತ್ತು. ಏನು ಮಾತನಾಡಬೇಕು ಎಂದು ತಿಳಿಯದೆ ಹಾಗೆ ಮೌನವಾಗಿ ಉಳಿದರು. ಮದುವೆ ಎಂದರೆ ಇಬ್ಬರು ಹುಡುಗಾಟ ಎಂದು ತಿಳಿದಿದ್ದೀರಾ? ಇಬ್ಬರು ಯಾವ ಧೈರ್ಯದಲ್ಲಿ ಸುಳ್ಳು ಹೇಳಿ ಮದುವೆಯಾದ್ರಿ? ಹೌದು, ಮದುವೆ ಎಂದರೆ ಬರೀ ಗಂಡು ಹೆಣ್ಣಿಗೆ ಸಂಬಂಧಿಸಿದ್ದಲ್ಲ, ಕುಟುಂಬಕ್ಕೆ ಸಂಬಂಧಿಸಿದ್ದು. ಮದುವೆ ಎನ್ನುವುದು ಎರಡು ಮನಸ್ಸುಗಳ ಜೊತೆಗೆ ಎರಡು ಕುಟುಂಬಗಳನ್ನು ಕೂಡ ಬೆಸೆಯುತ್ತದೆ. ಆದರೆ ನೀವಿಬ್ಬರು ಕುಟುಂಬಕ್ಕೋಸ್ಕರ ಮನಸ್ಸಿಲ್ಲದಿದ್ದರೂ ಈ ಮದುವೆಯಾಗಿದ್ದೀರಾ. ಇಷ್ಟವಿಲ್ಲದಿದ್ದರೂ ಮದುವೆಯಾಗಿ ಎಷ್ಟು ದಿನ ಎಂದು ಹೀಗೆ ಜಗಳ ಮಾಡಿಕೊಂಡು ಇರುತ್ತೀರಾ? ನಿಮ್ಮಿಬ್ಬರ ಈ ಬದುಕಿಗೆ ಅರ್ಥ ಇದೆಯಾ? ಸದ್ಯ ಈಗಲೇ ನಮಗೆಲ್ಲ ತಿಳಿದದ್ದು ಒಳ್ಳೆಯದೇ ಆಯಿತು ಎಂದು ಹೇಳುತ್ತಾ ಶರದಿಯ ಬಳಿಗೆ ಹೋದವರು, ಶರದಿ, ನೀನು ತುಂಬ ಬುದ್ಧಿವಂತೆ ಎಂದು ತಿಳಿದಿದ್ದೆ. ಆದರೆ ನೀನು ಕೂಡ ನನ್ನಿಂದ ಈ ವಿಷಯವನ್ನು ಮುಚ್ಚಿಟ್ಟಿದ್ದೀಯಾ ಎಂದು ತಿಳಿದಿರಲಿಲ್ಲ ಎನ್ನುತ್ತಿದ್ದ ಹಾಗೆ ಅವರ ಮಾತುಗಳನ್ನು ಕೇಳಿ ಅದಾಗಲೇ ಶರದಿಯ ಕಣ್ಣುಗಳು ತುಂಬಿದವು. ಅತ್ತೆ, ಹಾಗೆಲ್ಲ ಮಾತನಾಡಬೇಡಿ. ನಾನು ಬೇಕೆಂದು ವಿಷಯವನ್ನು ಮುಚ್ಚಿಡಲಿಲ್ಲ. ನನ್ನ ಮಾತನ್ನು ಕೇಳಿ ಎನ್ನುತ್ತಿದ್ದ ಹಾಗೆ ತನ್ನ ಹಸ್ತವನ್ನು ಮೇಲೆತ್ತಿ ಅವಳ ಮಾತುಗಳನ್ನು ಅರ್ಧಕ್ಕೆ ತಡೆದಿದ್ದರು. ಈಗ ಅವಳ ಯಾವ ಮಾತುಗಳನ್ನು ಕೇಳಲು ತಯಾರಿಲ್ಲ ಸ್ಪಂದನ ಅವರು. ನಿಶಾಳ ವಿಷಯ ತನ್ನ ಅತ್ತೆಗೆ ಹೇಳಬೇಕು ಎಂದುಕೊಂಡಿದ್ದವಳಿಗೆ ಆ ಮಾತು ಕೂಡ ತನ್ನ ಎದೆಯಲ್ಲಿಯೇ ಉಳಿದವು. ಸಾಕು ಶರದಿ, ನಿಮ್ಮಿಬ್ಬರ ಯಾವ ಮಾತನ್ನು ನಾನು ಇನ್ನು ಮುಂದೆ ಕೇಳುವುದಿಲ್ಲ. ಯಾವ ಹೆಣ್ಣು ತನ್ನ ಅತ್ತೆ ಮಾವ ಶ್ರೀಮಂತರು ಎಂದು ಮದುವೆಯಾಗುವುದಿಲ್ಲ. ಹಾಗೆ ಮದುವೆಯಾದರೆ ಅದು ವ್ಯವಹಾರ ಆಗುತ್ತದೆ. ಹೆಣ್ಣು ಬಯಸುವುದು ತನ್ನ ಗಂಡನ ಇಡೀ ಪ್ರೀತಿಯಷ್ಟೇ. ಎಷ್ಟೋ ಹೆಣ್ಣು ಮಕ್ಕಳು ಅತ್ತೆ ಮಾವ ನಿಂದನೆ ಮಾಡಿದರೂ ಕೂಡ ತನ್ನ ಗಂಡ ತೋರಿಸುವ ಪ್ರೀತಿ ಕಾಳಜಿಗೋಸ್ಕರ ಎಲ್ಲವನ್ನು ಸಹಿಸಿ ಅಥವಾ ಅವರನ್ನು ಎದುರಿಸಿ ನಿಂತು ಜೀವನ ಮಾಡುತ್ತಿರುತ್ತಾರೆ. ಆದರೆ ಗಂಡನ ಪ್ರೀತಿಯೇ ಇಲ್ಲ ಎಂದ ಮೇಲೆ ಆ ಮನೆಯಲ್ಲಿ ಆ ಹೆಣ್ಣು ಇರುವುದು ಸರಿಯಲ್ಲ ಎಂದು ಅವಳ ಕೈ ಹಿಡಿದವರು, ಇನ್ನು ಮುಂದೆ ನೀನು ನಮ್ಮ ಮನೆಯಲ್ಲಿ ಇರುವುದು ಬೇಡ, ಬಾ, ನಿನ್ನನ್ನು ಈಗಲೇ ನಿನ್ನ ತವರ ಮನೆಗೆ ಬಿಟ್ಟು ಬರುತ್ತೇನೆ ಎನ್ನುತ್ತಿದ್ದ ಹಾಗೆ ಅಲ್ಲಿದ್ದ ಎಲ್ಲರಿಗೂ ಆಘಾತವಾದಂತಾಯಿತು. ಸ್ಪಂದನ, ಏನು ಮಾತಾಡ್ತಿದ್ದೀಯ ನೀನು? ಶರದಿಯನ್ನು ಅವರ ತವರು ಮನೆಗೆ ಕಳುಹಿಸಿದರೆ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತದೆ ಎಂದು ತಿಳಿದಿದ್ದೀಯಾ? ಈ ನಿರ್ಧಾರ ನನಗೆ ಯಾಕೋ ಸರಿ ಕಾಣುತ್ತಿಲ್ಲ ಎಂದರು ಮಿಥುನ್. ಮತ್ತೆ ಇನ್ನೇನು ಮಾಡಲಿ ಹೇಳಿ? ಇಬ್ಬರಿಗೂ ಒಬ್ಬರಿಗೊಬ್ಬರ ಮೇಲೆ ಪ್ರೀತಿ ಇಲ್ಲ ಎಂದ ಮೇಲೆ ಇವರು ಒಟ್ಟಿಗೆ ಇದ್ದು ಏನು ಪ್ರಯೋಜನ? ಬೇಕಾಗಿಲ್ಲ, ಶರದಿ ಇಲ್ಲಿರುವುದು ಬೇಡ ಎಂದರು. ಇಲ್ಲ ಅತ್ತೆ, ನಾನು ಎಲ್ಲಿಗೂ ಹೋಗುವುದಿಲ್ಲ. ಪ್ಲೀಸ್ ನನ್ನನ್ನು ಇಲ್ಲಿಂದ ಕಳುಹಿಸಬೇಡಿ, ನಾನು ಇಲ್ಲಿಯೇ ಇರುತ್ತೇನೆ ಎಂದು ಅಳುತ್ತಲೇ ಹೇಳಿದವಳಿಗೆ ಆ ಮನೆಯನ್ನು ಬಿಟ್ಟು ಹೋಗಲು ಇಷ್ಟವಿಲ್ಲ. ನನ್ನಣ್ಣ ಇವರನ್ನು ಪ್ರೀತಿಸಿ ಮದುವೆಯಾಗಿಲ್ಲ ಎಂದ ಮೇಲೆ ಇಲ್ಲಿ ಯಾಕೆ ಇರಬೇಕು? ಇವರು ಹೇಗೆ ನಾನು ಹೋಗುವುದಿಲ್ಲ ಎಂದು ಹೇಳುತ್ತಿದ್ದಾರೆ? ನನಗೆ ಮೊದಲೇ ಗೊತ್ತಿತ್ತು, ಹಣಕ್ಕೋಸ್ಕರ ಅಷ್ಟೇ ಇವರು ನನ್ನ ಅಣ್ಣನನ್ನು ಮದುವೆಯಾಗುವುದು ಎಂದು ಮನದಲ್ಲಿ ಹೇಳಿಕೊಂಡಿದ್ದಳು ಅನತಿ. ಈಗ ಅವಳ ಮನದಲ್ಲಿ ಶರದಿ ಇಲ್ಲಿಂದ ತೊಲಗಿದರೆ ಸಾಕು ಎಂದುಕೊಂಡಿದ್ದಳು. ಶರದಿ, ನೀನು ನನ್ನ ಮಗನ ಹೆಂಡತಿ ಎಂದು ನಿನ್ನನ್ನು ನಾವು ಮನೆ ತುಂಬಿಸಿಕೊಂಡಿದ್ದು. ಆ ಸ್ಥಾನವೇ ನಿನಗೆ ಇಲ್ಲ ಎಂದ ಮೇಲೆ ಇನ್ಯಾವ ಸ್ಥಾನವೂ ನಿನಗೆ ಇಲ್ಲಿ ಸಿಗುವುದಿಲ್ಲ. ಮನಸ್ಸಿಗೆ ವಿರುದ್ಧವಾಗಿ ಬದುಕುವ ಬದಲು ನಿನ್ನ ಬದುಕನ್ನು ನೀನು ಬದುಕು ಎಂದು ಮಗನೆಡೆಗೆ ಚೂಪು ನೋಟ ನೋಡಿಕೊಂಡು ಹೇಳಿದರು.
ಇಷ್ಟು ದಿನ ಇಬ್ಬರು ಒಂದೇ ಮನೆಯಲ್ಲಿದ್ದಾರೆ. ಈಗಲಾದರೂ ಅವಳನ್ನು ಮನೆಯಿಂದ ಕಳುಹಿಸದೆ ತಡೆದು ಹೆಂಡತಿ ಎಂದು ಒಪ್ಪಿಕೊಳ್ಳುತ್ತಾನೇನೋ ಎನ್ನುವ ಆಲೋಚನೆಯಿಂದ ಹಾಗೆ ಹೇಳುತ್ತಿದ್ದರು. ಆದರೆ ಧನುಷ್ ಮಾತ್ರ ತನ್ನ ತಾಯಿಯನ್ನು ತಡೆಯುವ ಪ್ರಯತ್ನ ಮಾಡಲೇ ಇಲ್ಲ. ಸ್ಪಂದನ, ನೋಡು, ಶರದಿಗೆ ಇಲ್ಲಿಂದ ಹೋಗಲು ಇಷ್ಟ ಇಲ್ಲ ಅಂದ ಮೇಲೆ ನೀನು ಯಾಕೆ ಬಲವಂತ ಮಾಡುತ್ತಿದ್ದೀಯಾ? ಇಲ್ಲಿಯೇ ಇರಲಿ ಬಿಡು ಎಂದು ಸುಗುಣ ಅವರು ಹೇಳಿದರೆ, ಬೇಡ ಅತ್ತೆ, ಇವಳನ್ನು ಹಾಗೆ ನಮ್ಮ ಮನೆಯಲ್ಲಿ ಉಳಿಸಿಕೊಂಡರೆ ನಾವು ಸ್ವಾರ್ಥಿಗಳಾಗುತ್ತೇವೆ. ನಾವೇ ಇವಳ ಜೀವನವನ್ನು ಹಾಳು ಮಾಡಿದ ಹಾಗೆ ಆಗುತ್ತದೆ. ಮುಂದಿನ ನಿರ್ಧಾರವನ್ನು ಅವಳೇ ತೆಗೆದುಕೊಂಡು ಅವಳ ಜೀವನವನ್ನು ಅವಳು ರೂಪಿಸಿಕೊಳ್ಳಲಿ ಎಂದರು. ಸ್ಪಂದನ, ಯಾಕಿಷ್ಟು ಹಠ ಮಾಡುತ್ತಿದ್ದೀಯಾ? ಅವರಿಬ್ಬರೂ ಇನ್ನು ಚಿಕ್ಕವರು. ದೊಡ್ಡವರಾದ ನಾವು ಅವರಿಗೆ ತಿಳಿಸಿ ಹೇಳಬೇಕು. ನೋಡು, ಧನು ಜೊತೆ ನಾನು ಮಾತನಾಡುತ್ತೇನೆ. ಶರದಿಯನ್ನು ಮಾತ್ರ ಇಲ್ಲಿಂದ ಕರೆದುಕೊಂಡು ಹೋಗಬೇಡ ಎಂದು ಮಿಥುನ್ ಅವರು ತಡೆದರು. ಅವನ ಜೊತೆ ಮಾತನಾಡಿ ಯಾವ ಪ್ರಯೋಜನವೂ ಇಲ್ಲ. ಅವನಿಗೆ ಹೆಂಡತಿ ಬೇಕು ಎಂದಿದ್ದರೆ ಇಷ್ಟೊತ್ತಿಗಾಗಲೇ ಅವಳು ಎಲ್ಲಿಯೂ ಹೋಗುವುದು ಬೇಡ, ಈ ಮನೆಯಲ್ಲಿಯೇ ಇರಲಿ ಎಂದು ತಡೆಯುತ್ತಿದ್ದನು. ನಾನು ಅಷ್ಟೆಲ್ಲ ಹೇಳಿದರೂ ಒಂದೇ ಒಂದು ಮಾತು ಅವಳನ್ನು ತಡೆಯದೆ ಹೇಗೆ ಸುಮ್ಮನೆ ನಿಂತಿದ್ದಾನೆ ನೋಡಿ. ಅವನ ಮನದಲ್ಲಿಯೇ ಅವನಿಗೆ ಶರಧಿ ಇಷ್ಟ ಇಲ್ಲ ಎಂದು ತಿಳಿಯುತ್ತಿಲ್ಲವಾ ಎಂದವರ ಮಾತು ಕೇಳಿ ಶರಧಿ ಇಷ್ಟರವರೆಗೂ ತಾನು ಇಲ್ಲಿಯೇ ಇರುತ್ತೇನೆ ಎಂದು ಹೇಳುತ್ತಿದ್ದವಳ ನಿರ್ಧಾರ ಬದಲಾಗಿ ಹೋಗಿತ್ತು. ಯಾರ ಮಾತನ್ನು ಕೇಳದೆ 2 ನಿಮಿಷ ಕೂಡ ಅಲ್ಲಿ ನಿಲ್ಲದೆ ಅವಳ ಕೈ ಹಿಡಿದು ಕಾರಿನ ಬಳಿಗೆ ಕರೆದುಕೊಂಡು ಬಂದು ಮೊದಲು ಅವಳನ್ನೇ ಕಾರಿನ ಒಳಗೆ ಕೂರಿಸಿ ನಂತರ ಅವಳ ಪಕ್ಕ ಕುಳಿತವರು, ರಾಜಣ್ಣ ಹೊರಡಿ ಎಂದು ಹೇಳಿದ್ದರು. ಕೊನೆಗೂ ಶರಧಿ ಆ ಮನೆಯಿಂದ ದೂರವಾಗಿದ್ದಳು. ಮುಂದುವರಿಯುವುದು.